ರಸ್ತೆ ಬದಿಯ ಗೂಡಂಗಡಿಯಲ್ಲಿ ಪತ್ನಿ ರಾಧಿಕಾಗೆ ಐಸ್ ಕ್ಯಾಂಡ್ ಕೊಡಿಸಿದ ಯಶ್, ಸರಳತೆಯ ಸಾಹುಕಾರ ಎಂದ ಫ್ಯಾನ್ಸ್. rocking star yash ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ವ್ಯಕ್ತಿ, ಇದೀಗ ಸ್ಟಾರ್ ಕೂಡ ಆಗಿದ್ದಾರೆ. ಹೀಗಿದ್ರೂ ಸರಳತೆಯ ವಿಚಾರದಲ್ಲಿ ಯಶ್ ಸದಾ ಮುಂದು. ಇತ್ತೀಚೆಗಷ್ಟೇ ಭಟ್ಕಳದ ಬಳಿಯ ಚಿತ್ರಾಪುರಕ್ಕೆ ಕುಟುಂಬ ಸಮೇತ ತೆರಳಿದ್ರು. ಈ ವೇಳೆ ಸಾಮಾನ್ಯನಂತೆ ಎಲ್ಲೆಂದರಲ್ಲಿ ಓಡಾಡಿದ್ದಾರೆ. ಜೊತೆಗೆ ಗೂಡಂಗಡಿಯಲ್ಲಿ ಪತ್ನಿಗೆ ಐಸ್ ಕ್ಯಾಂಡಿಯನ್ನ ಕೊಡಿಸಿದ್ದಾರೆ. ನಟ ಯಶ್ ರಾಧಿಕಾ ಪಂಡಿತ್ ಇತ್ತೀಚೆಗಷ್ಟೇ ಉತ್ತರ ಕನ್ನಡದ ಭಟ್ಕಳ ತಾಲೂಕಿನ ಚಿತ್ರಾಪುರ ಮಠಕ್ಕೆ ಕುಟುಂಬ ಸಮೇತ ಭೇಟಿಯನ್ನ ಕೊಟ್ಟಿದ್ರು. ಮಠದ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಗಳನ್ನ ಭೇಟಿ ಮಾಡಿ ಸ್ವಾಮೀಜಿಗಳ ಜೊತೆಗೆ ಒಂದಷ್ಟು ಹೊತ್ತು ಸಮಯವನ್ನ ಕಳೆದಿದ್ದಾರೆ. ಹೀಗೆ ಯಶ್ ಮಠಕ್ಕೆ ಬಂದಿದ್ದಾರೆ ಎಂಬ ಸುದ್ದಿ ತಿಳಿದ ಅವರ ನೂರಾರು ಅಭಿಮಾನಿಗಳು ಮಠದ ಆವರಣದ ಬಳಿ ಜಮಾಯಿಸಿದ್ರು. ಯಶ್ ಅವರನ್ನ ಕಂಡೊಡನೆ ಅವರ ಬಳಿ ಕೈಬೀಸಿ ಅಭಿಮಾನವನ್ನ ಮೆರೆದ್ರು. ಇದೆಲ್ಲಕ್ಕಿಂತ ವಿಶೇಷ ಏನೆಂದ್ರೆ, ಗುರುವಾರ ರಾತ್ರಿ ಅಲ್ಲಿಯೇ ವಾಸ್ತವ್ಯ ಹೂಡಿದ ಯಶ್ ಕುಟುಂಬ ಬಿಡುವಿನ ಸಮಯವನ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ. ಪತ್ನಿ ರಾಧಿಕಾ ಪಂಡಿತ್ಗೆ ರಸ್ತೆ ಬದಿಯ ಗೂಡಂಗಡಿಯಲ್ಲಿನ ಐಸ್ ಕ್ಯಾಂಡಿಯನ್ನ ಕೊಡಿಸಿದ್ದಾರೆ. ಸದ್ಯ ಯಶ್ ಅವರ ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಅವರ ಅಭಿಮಾನಿಗಳು ಸರಳತೆಯ ಸಾಹುಕಾರ ಅಂತ ಕೊಂಡಾಡಿದ್ದಂತೂ ನಿಜ.